ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಆರತಿ ತಟ್ಟೆಗೆ, ಅಂದರೆ ದೇವರಿಗೆ ನಾವೇನು ಆರತಿ ಮಾಡ್ತೀವಲ್ಲ, ಆ ತಟ್ಟೆನ ಹೇಗೆ ಡೆಕೋರೇಷನ್ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಅದರ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ, ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆರತಿ ತಟ್ಟೆ ಹೇಗೆ ಡೆಕೋರೇಷನ್ ಮಾಡೋದು, ಏನೇನು ಐಟಮ್ಸ್ ಬೇಕು ಅದಕ್ಕೆ ಅಂತ ನೋಡಿಬಿಡೋಣ. ನೋಡಿ, ನಾನು ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ, ಮತ್ತು ಹೆಸರು ಕಾಳು, ಅಕ್ಕಿ, ಮತ್ತು ಫೆವಿಕಾಲ್ ಗ್ಲೂ ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಕುಂಕುಮ, ನೆಕ್ಸ್ಟು ಎಣ್ಣೆ, ನೆಕ್ಸ್ಟು ಒಂದು ವೈಟ್ ಟೇಪ್ ಏನು ಬರುತ್ತಲ್ಲ ಟ್ರಾನ್ಸ್ಪರೆಂಟ್ ಟೇಪು, ಅದನ್ನು ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣವಾ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಟ್ರಾನ್ಸ್ಪರೆಂಟ್ ಟೇಪ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹೀಗೆ ಅಡ್ಡ ಸ್ಟಿಕ್ ಮಾಡ್ತೀನಿ ಮಧ್ಯಕ್ಕೆ. ನೋಡಿ, ಹೀಗೆ ಪ್ಲಸ್ ಆಯಿತು. ನೋಡಿ, ನೆಕ್ಸ್ಟು ಹೀಗೆ ನೆಕ್ಸ್ಟು ಹೀಗೆ. ನೋಡಿ, ನೆಕ್ಸ್ಟು ಈ ಥರ. ನೋಡಿ, ನೆಕ್ಸ್ಟು ಹೀಗೆ, ಅಂದರೆ ಇದು ಸ್ವಸ್ತಿಕ್ ಏನಿರತ್ತಲ್ಲ ಆ ರೀತಿ ನಾವು ಸ್ಟಿಕ್ ಮಾಡ್ಕೋಬೇಕು. ಹೀಗೆ ನೋಡಿ, ಸ್ವಸ್ತಿಕ್ಕು ಹೀಗಿದೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕಿ ನೀಟಾಗಿ ಫುಲ್ ಪ್ಲೇಟ್ಗೆ ಹಚ್ಕೋತಾ ಇದ್ದೀನಿ ಹೀಗೆ. ನೋಡಿ, ನೆಕ್ಸ್ಟ್ ಇದಕ್ಕೆ ನಾನು ಕುಂಕುಮ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಕುಂಕುಮ ಹಾಕಿ ಆದಮೇಲೆ ನೀಟಾಗಿ ಹೀಗೆ ಫುಲ್ ಎಲ್ಲ ಕಡೆ ಸೆಟ್ ಆಗೋ ರೀತಿ, ಅಂದರೆ ಎಣ್ಣೆ ಏನಿರತ್ತಲ್ಲ, ಎಣ್ಣೆ ಹಾಕಿದ ಭಾಗಕ್ಕೆಲ್ಲ ಈ ರೀತಿ ಮಾಡಿದರೆ ನೀಟಾಗಿ ಸ್ಟಿಕ್ ಆಗುತ್ತೆ. ನೋಡಿ, ಈ ರೀತಿ ಆದಮೇಲೆ ಒಂದು ಸಲ ಹೀಗೆ ಪೇಪರ್ ಮೇಲೆ, ವೇಸ್ಟ್ ಪೇಪರ್ ಮೇಲೆ ಹೀಗೆ ಹಾಕ್ಕೊಳ್ಳೋಣ. ನೋಡಿ, ಹೀಗಾಯಿತು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇದನ್ನ ಸುತ್ತಲೂ ರೌಂಡ್ ಶೇಪಲ್ಲಿ ಈ ರೀತಿ ಹೀಗೆ ತಗೊಳ್ಳೋಣ. ನೆಕ್ಸ್ಟ್ ಮತ್ತೆ ಒಂದು ಸಾರಿ ಹೀಗೆ ನೀಟಾಗಿ ಹೀಗೆ ಪ್ಲೇಟ್ನ ಹೀಗೆ ಇಟ್ಕೊಂಡು ತಟ್ಟಿದರೆ ಯಾವ್ಯಾವ ಭಾಗದಲ್ಲಿ ಕುಂಕುಮ ತಟ್ಟೆಗೆ ತಾಗಿರಲ್ವೋ ಎಲ್ಲ ಭಾಗದಲ್ಲೂ ಸ್ಟಿಕ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ನಾನು ಇದಕ್ಕೇ ಹೀಗೆ ಅರಿಶಿನ ಹಾಕ್ತಾಯಿದ್ದೀನಿ. ಅಂದರೆ ಎರಡು ಕಲರು ಮಿಕ್ಸ್ ಆಗಿ ಬರುತ್ತೆ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಅರಿಶಿನ ಹಾಕಿದ ಮೇಲೂ ಇದೇ ರೀತಿ ನಾನು ಹೀಗೆ ಮಾಡ್ತಾಯಿದ್ದೀನಿ. ನೋಡಿ, ಹೀಗಾದಮೇಲೆ ಮತ್ತೆ ಹೀಗೆ ಮಾಡಿದರೆ ಹೀಗೆ ಬಿಟ್ಕೊಳ್ಳುತ್ತೆ. ಇದನ್ನು ನೀಟಾಗಿ ಹೀಗೆ ಹೀಗೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಹೀಗೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಗಮ್ ಟೇಪ್ ಏನು ಸ್ಟಿಕ್ ಮಾಡಿದ್ವಲ್ಲ ಅದನ್ನು ನಾನು ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಗಮ್ ಟೇಪ್ ಫುಲ್ ತೆಗೆದ ಮೇಲೆ ಈ ರೀತಿ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಈ ಸ್ವಸ್ತಿಕ್ ಪಾರ್ಟ್ ಏನಿರತ್ತಲ್ಲ ಅದಕ್ಕೆ ನಾನು ಒಂದು ಇಯರ್ ಬಡ್ನ ಸಹಾಯದಿಂದ ಹೀಗೆ ಗಮ್ಮನ್ನ ಹಚ್ತಾ ಇದ್ದೀನಿ.
The Cordon.
ನೋಡಿ ಫ್ರೆಂಡ್ಸ್, ಇವಾಗ ಗ್ಲೂ ಹಚ್ಚಾದಮೇಲೆ ನಾನೇನು ಹೆಸರು ಕಾಳು ಏನು ತೋರಿಸಿದ್ನಲ್ಲ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಗ್ಲೂ ಹಚ್ಚಿದ ಭಾಗಕ್ಕೆಲ್ಲ ಹೀಗೆ ಹಾಕಬೇಕು.
ಹೀಗೆ ನೀಟಾಗಿ ಹಾಕ್ತಾ ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಫುಲ್ಲು ಹೆಸರು ಕಾಳನ್ನ ಹಾಕಿದ್ದೀನಿ. ನೆಕ್ಸ್ಟು ಈ ಪಾರ್ಟ್ ಏನಿರುತ್ತಲ್ಲ, ಇದಕ್ಕೆ ನಾನು ಅಕ್ಕಿನ ಹಾಕ್ತಾಯಿದ್ದೀನಿ. ನೀವು ಯಾವ ಅಕ್ಕಿ ಮನೇಲಿ ಯೂಸ್ ಮಾಡ್ತೀರಲ್ಲ ಅದನ್ನೇ ಉಪಯೋಗಿಸ್ಬೋದು. ನೋಡಿ ಹೀಗೆ, ನೋಡಿ ಹೀಗೆ ಒಂದು ಪಾರ್ಟಲ್ಲಿ ಹೆಸರು ಕಾಳು, ಮತ್ತೊಂದು ಪಾರ್ಟಲ್ಲಿ ಅಕ್ಕಿನ ಹೀಗೆ ಹಾಕಿ ಒಂದು 5 ನಿಮಿಷ ಹೀಗೆ ಡ್ರೈ ಆಗೋಕ್ಕೆ ಇಡ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಹೀಗೆ ಮಾಡಿದರೆ ಎಕ್ಸ್ಟ್ರಾ ಏನು ಅಕ್ಕಿ ಅಥವಾ ಹೆಸರು ಕಾಳು ಸೈಡಿಗೆ ಏನಾದ್ರು ಇದ್ದರೆ ಬಿದ್ದೋಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ರೆಡಿಯಾಗಿದೆ. ಇವಾಗ ನಾನು ಹೀಗೆ ದೀಪನ ಇಡ್ತಾ ಇದ್ದೀನಿ. ನೋಡೋದ್ರಲ್ವಾ ಫ್ರೆಂಡ್ಸ್, ಈಗ ದೀಪ ಹಚ್ಚಿ ಆಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಸಿಂಪಲ್ಲಾಗಿ ಮತ್ತು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುವಂಥ ಮನೆಯಲ್ಲೇ ಇರೋ ಐಟಮ್ಸ್ಗಳನ್ನು ಉಪಯೋಗಿಸ್ಕೊಂಡು ಆರತಿ ತಟ್ಟೆನ ಹೇಗೆ ಮಾಡ್ಬೋದು ಅಂತ ನೋಡಿದ್ರಲ್ವಾ ಫ್ರೆಂಡ್ಸ್? ಈ ವಿಡಿಯೋನ ನೋಡಿಬಿಟ್ಟು ನೀವು ಈ ಸಲದ ನವರಾತ್ರಿಗೆ ಈ ರೀತಿ ಆರತಿ ತಟ್ಟೆನ ರೆಡಿ ಮಾಡ್ಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಎಲ್ಲ ಶೇರ್ ಮಾಡಿ. ಇಂದ ಅವರಿಗೂ ಸಹ ಒಂದು ಸಿಂಪಲ್ಲಾಗಿ ಬೇಗನೆ ಆರತಿ ತಟ್ಟೆನ ರೆಡಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye.